ಎಲ್ಲರಿಗೂ ನಮಸ್ಕಾರ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಮೀಡಿಯಾದವರು ಐಕ್ಯಳ ಫೋಟೋ ಕೇಳಿದಾಗ ಒಲ್ಲದ ಮನಸ್ಸಿನಿಂದಲೇ ಒಪ್ಪಿಗೆ ಕೊಡುತ್ತಾ ಅವಳ ಕೈ ಬಿಡುತ್ತಾನೆ ಶೌರ್ಯ. ಆದರೆ ತಾನೇ ಅವನ ಕೈ ಹಿಡಿಯುವ ಐಕ್ಯ, ಕೇಡಿ, ಇವರೆಲ್ಲ ಹೇಳುವ ಹಾಗೆ ನಾನೇನು ಫ್ಯೂಚರ್ ಸ್ಟಾರ್ ಅಲ್ಲ ಬಿಡು. ನಾನು ಮುಂದೆ ಯಾವ ಸಿನಿಮಾದಲ್ಲೂ ಆ್ಯಕ್ಟ್ ಮಾಡಲ್ಲ. ಈ ರೀತಿ ಒಂಟಿಯಾಗಿ ಫೋಸ್ ಕೊಟ್ಟು ಸ್ಟೈಲಾಗಿ ಫೋಟೋ ತೆಗೆಸಿಕೊಳ್ಳುವ ಅಗತ್ಯ ಕೂಡ ನನಗಿಲ್ಲ. ಇಬ್ಬರು ಒಟ್ಟಿಗೆ ಫೋಸ್ ಕೊಡೋಣ ಬಾ ಎಂದು ಮೆಲ್ಲಗೆ ನುಡಿದರೆ, ಪರವಾಗಿಲ್ಲ ಹೆಂಡ್ತಿ, ನೀನು ಫೋಟೋಗಳಿಗೆ ಫೋಸ್ ಕೊಡು. ಈಗಲೇ ಇನ್ನು ಮುಂದೆ ಸಿನಿಮಾ ಮಾಡಲ್ಲ ಅದು ಇದು ಅಂತ ಏನೂ ಹೇಳಬೇಡ. ಅದು ಮುಂದೆ ನಮ್ಮ ಸಿನಿಮಾಗೆ ಎಫೆಕ್ಟ್ ಆಗುವ ಚಾನ್ಸಸ್ ಇರುತ್ತೆ. ಇವತ್ತು ಬೇರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಾ. ಈ ರೀತಿಯ ಫ್ರೀ ಹೇರ್ಸ್ ಜಾಸ್ತಿ ಸೂಟ್ ಆಗುತ್ತೆ ನಿನಗೆ. ನಾನು ಇಲ್ಲೇ ನಿಲ್ತೀನಿ, ನೀನು ಫೋಸ್ ಕೊಡು ಎನ್ನುತ್ತಲೇ ಅವಳ ಕೈ ಬಿಟ್ಟ ಶೌರ್ಯ ಅವಳು ಫೋಟೋಗಳಿಗೆ ಫೋಸ್ ಕೊಡುವುದನ್ನು ನೋಡುತ್ತಾನೆ. ಕೆಲವೊಂದು ಫ್ಯಾಷನ್ ಪೇಜ್ಗಳ ಪತ್ರಕರ್ತರು ಮೇಡಮ್ ಸ್ವಲ್ಪ ಬೋಲ್ಡಾಗಿ ಫೋಸ್ ಕೊಡಿ ಎಂದು ಕೇಳಿದರೆ ಅದರ ಅಗತ್ಯವಿಲ್ಲ, ನಾನು ಹೇಗಿದ್ದೀನಿ ಹಾಗೆ ಫೋಸ್ ಕೊಡೋದು, ಇಷ್ಟವಿದ್ದರೆ ತಗೊಳ್ಳಿ, ಇಲ್ಲಾಂದರೆ ಬಿಡಿ. ಬೋಲ್ಡಾಗಿ ಗ್ಲ್ಯಾಮರಸ್ ಆಗಿ ಕಾಣಿಸಿಕೊಳ್ಳುವ ಇಚ್ಛೆ ನನಗಿಲ್ಲ ಎಂದು ನೇರವಾಗಿ ಹೇಳಿದ ಐಕ್ಯ ಅವರೆಲ್ಲ ಹೇಳಿದಂತೆ ಯಾವ ಫೋಸ್ ಕೂಡ ಕೊಡಲಿಲ್ಲ. ಬದಲಾಗಿ ತನಗೆ ಹೇಗೆ ಗೊತ್ತು, ತನಗೆ ಹೇಗೆ ಇಷ್ಟವೋ ಅದೇ ರೀತಿಯ ಕೆಲವೊಂದು ಫೋಸ್ ಕೊಡುತ್ತಾಳೆ. ಆದರೂ ಅವಳ ಕಣ್ಣಲ್ಲಿನ ಆತ್ಮವಿಶ್ವಾಸ, ಮುಖದ ಮೇಲಿನ ಗಂಭೀರತೆ, ತುಟಿಯಲ್ಲಿ ತುಳುಕಿಸುತ್ತಿದ್ದ ಮುದ್ದು ಮಂದಹಾಸವೇ ಸಾಕಿತ್ತು ಎಲ್ಲರೂ ಅವಳತ್ತ ತಿರುಗಿ ನೋಡುವಂತೆ ಮಾಡಲು. ಶೌರ್ಯ ಕೂಡ ತನ್ನ ಪ್ಯಾಂಟ್ನ ಎಡಜೇಬಿಗೆ ತನ್ನ ಎಡಗೈ ತೂರಿಸಿ ಗತ್ತಿನಿಂದ ಅವಳನ್ನೇ ನೋಡುತ್ತಾ ನಿಂತಿದ್ದ. ಅವನ ಮುಖದಲ್ಲೂ ಈ ಚೆಂದುಳ್ಳಿ ಚೆಲುವೆ ತನ್ನ ಹೆಂಡತಿ ಎನ್ನುವ ಗರ್ವವಿತ್ತು. ಬಳಿಕ ಇಬ್ಬರೂ ಸಹ ಒಟ್ಟಿಗೆ ನಿಂತು ಕೆಲವೊಂದು ಫೋಸ್ ಕೊಡುತ್ತಾರೆ. ಹಾಗೆ ಅವರಿಬ್ಬರೇ ಮೀಡಿಯಾದವರಿಗೆ ಫೋಸ್ ಕೊಡುವಾಗಲೇ ಅದೇ ಕಾರ್ಯಕ್ರಮಕ್ಕೆ ಆಹ್ವಾನಿತರಾದ ಕೆಲವೊಂದು ಟಿವಿ ಸಿನಿಮಾ ತಾರೆಯರು ಬರ್ತಾರೆ. ಅವರು ಶೌರ್ಯನಿಗೆ ಕೈ ನೀಡಿ ನಗುತ್ತಾ ಮಾತನಾಡಿಸಿದ ಬಳಿಕ ಐಕ್ಯಳನ್ನು ಸಹ ಮಾತನಾಡಿಸಲು ಹಾರ್ದಿಕವಾಗಿ ಮಾತನಾಡುವ ಐಕ್ಯ ಅವರ ಜೊತೆಯೂ ಫೋಟೋಗೆ ಫೋಸ್ ಕೊಟ್ಟು ಬಳಿಕ ಶೌರ್ಯನ ಹತ್ತಿರ ಹೋಗಿ, ಅವರೆಲ್ಲ ಯಾರು ಅಂತಲೇ ಗೊತ್ತಿಲ್ಲದೆ ಫೋಟೋಗೆ ಫೋಸ್ ಕೊಡಿ ಅಂದರೆ ಹೇಗೆ ಶೌರ್ಯ ಎನ್ನಲು, ಇದು ಸಿನಿಮಾ ಜಗತ್ತಿಗೆ ಸೇರಿದ ಒಂದು ರಹಸ್ಯ ಹೆಂಡತಿ. ಯಾರಿಗೆ ಯಾರನ್ನ ಕಂಡ್ರೆ ಆಗುತ್ತೆ ಆಗಲ್ಲ, ಯಾರು ಯಾರಿಗೆ ಪರಿಚಯವಿದ್ದಾರೆ ಇಲ್ಲ ಅದೇನೂ ಗೊತ್ತಿಲ್ಲ, ನಾವೆಲ್ಲ ಪರಿಚಿತರು ಎನ್ನುವಂತೆಯೇ ನಕ್ಕು ಅಪ್ಪಿ ಫೋಸ್ ಕೊಡ್ತಾರೆ. ಹಾಗೆ ಕೆಲವು ನಟಿಯರು ಮತ್ತು ನಟರು ಇಂತಹ ಪಾರ್ಟಿಗಳಿಗೆ ಬರುವುದೇ ಪ್ರೊಡ್ಯೂಸರ್ಗಳು ಮತ್ತು ಡೈರೆಕ್ಟರ್ಗಳನ್ನು ಇಂಪ್ರೆಸ್ ಮಾಡಲು, ಮುಂದೆ ಅವರು ಸಹ ಸಿನಿಮಾದಲ್ಲಿ ಅವಕಾಶ ಗಿಟ್ಟಿಸಿಕೊಳ್ಳಬಹುದಲ್ಲ ಎನ್ನುವ ಕಾರಣಕ್ಕಾಗಿ ಈ ರೀತಿಯ ಪಾರ್ಟಿಗಳನ್ನು ಅಟೆಂಡ್ ಮಾಡ್ತಾರೆ ಎಂದಾಗ, ಈ ರೀತಿ ಬೇರೆ ಇದೆಯಾ ಗುರು, ನಾನಂತೂ ನಾನಾಗೆ ಯಾರನ್ನು ಸಹ ಮಾತನಾಡಿಸಲ್ಲ, ಯಾರಾದರೂ ಮಾತನಾಡಿಸಿದರೆ ಮಾತ್ರವೇ ಮಾತಾಡೋದು, ಅದು ನನ್ನ ಅಹಂಕಾರ ಅಂತ ತಿಳಿದರೂ ಪರವಾಗಿಲ್ಲ ಎನ್ನುತ್ತಾ ಅವನ ತೋಳಿಗೆ ತೋಳು ಬೆಸೆದು ಪಾರ್ಟಿಯ ಹಾಲಿಗೆ ಹೋಗುತ್ತಾಳೆ ಐಕ್ಯ. ಪಾರ್ಟಿಯ ವ್ಯವಸ್ಥೆಯನ್ನೇ ಗಮನಿಸಿದ ಹೆಣ್ಣು, ಕೇಡಿ, ಏನಿಲ್ಲ ಅಂದರೂ ಈ ಪಾರ್ಟಿಗೆ 5-6 ಲಕ್ಷ ಖರ್ಚಾಗಿಲ್ವಾ ಎಂದರೆ ಸಣ್ಣದಾಗಿ ನಗುವ ಶೌರ್ಯ, 5-6 ಲಕ್ಷ?
ಇವತ್ತು ಪಾರ್ಟಿಗೆ ತಿನ್ನಲು ಕುಡಿಯಲು ವ್ಯವಸ್ಥೆ ಮಾಡಿದ್ದಾರಲ್ಲ, ಅದಕ್ಕೆ ಸಾಲುವುದಿಲ್ಲ ಹೆಂಡತಿ. ಈ ರೀತಿಯ ಪಾರ್ಟಿಗಳಿಗೆ ಲಕ್ಷಗಳ ಲೆಕ್ಕವೇ ಇರುವುದಿಲ್ಲ, ಅಷ್ಟರ ಮಟ್ಟಿಗೆ ಖರ್ಚು ಮಾಡಿರ್ತಾರೆ. ಅವರ ಸಿನಿಮಾ ಸೋತರೂ ಸರಿಯೇ, ಈ ರೀತಿ ಸಿನಿಮಾ ಗೆದ್ದಿದೆ ಎಂದು ಸಕ್ಸಸ್ ಪಾರ್ಟಿ ಕೊಡುವ ಮೂಲಕವೇ ತಮ್ಮ ಸೋತ ಸಿನಿಮಾಗೆ ಪ್ರಚಾರ ಕೊಟ್ಟು ಅದನ್ನು ಗೆಲ್ಲಿಸುವ ಪ್ರಯತ್ನ ಕೂಡ ಮಾಡ್ತಾರೆ ಎಂದು ಮತ್ತೆ ಸಿನಿಮಾ ಜಗತ್ತಿನ ಕೆಲವು ಸತ್ಯಗಳನ್ನು ಹೇಳುತ್ತಾನೆ ಶೌರ್ಯ. ಪಾರ್ಟಿಯನ್ನು ಆಯೋಜಿಸಿದ ಅಮೋಘ್ ವರ್ಮ ಇವರಿಬ್ಬರನ್ನು ಕಂಡ ಕೂಡಲೇ ಇವರ ಬಳಿ ಬಂದು ಹಾರ್ದಿಕವಾಗಿ ಸ್ವಾಗತಿಸಿ ನಗುತ್ತಾ ಮಾತನಾಡುತ್ತಾರೆ. ಮೊದಲು ಶೌರ್ಯನ ಕೆಲಸಗಳ ಬಗ್ಗೆ ಕೇಳಿ ಆನಂತರ ಐಕ್ಯಳ ಕಡೆ ತಿರುಗಿ, ನಿಮ್ಮ ಸಿನಿಮಾದ ಹಾಡನ್ನು ನೋಡಿದೆ ಮೇಡಮ್, ನಿಜ ಹೇಳಬೇಕು ಅಂದರೆ ಅದ್ಭುತ ಅಮೋಘ, ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದೀರಾ. ಅದರಲ್ಲೂ ನಿಮ್ಮ ನಗುವಂತೂ ಆಹಾ, ಎಂಥವರನ್ನು ಕೂಡ ನಿಮ್ಮ ಹತ್ರ ಸೆಳೆದು ಬಿಡುತ್ತದೆ. ಮಿಸ್ಟರ್ ಆದಿತ್ಯರಾಜ್ ಅವರು ದಿಢೀರಂತ ತಮ್ಮ ಮದುವೆ ರಿಸೆಪ್ಷನ್ಗೆ ಕರೆದಾಗ, ಈ ಹುಡುಗನ ಕತೆ ಏನಪ್ಪ, ಯಾರಿಗೂ ಒಂದು ಮಾತು ಹೇಳದೆ ಮದುವೆ ಆಗಿದ್ದಾನಲ್ಲ, ಹುಡುಗಿ ಹೇಗಿದ್ದಾಳೋ ಏನೋ, ಸಿನಿಮಾ ಫೀಲ್ಡ್ನಲ್ಲೇ ಜಾಹೀರಾತು ಜಗತ್ತಿನಲ್ಲೇ ಇವರ ಹಿಂದೆ ಅಲಿಯುವ ನಟಿಮಣಿಗಳಿಗೆ ಮತ್ತು ಮಾಡೆಲ್ಗಳಿಗೆ ಕಡಿಮೆ ಇರಲಿಲ್ಲ. ಅಂತಹ ಹುಡುಗಿಯರನ್ನೆಲ್ಲ ಪಕ್ಕಕ್ಕೆ ಸರಿಸಿ ಆದಿತ್ಯರಾಜ್ ಒಂದು ಹೆಣ್ಣನ್ನು ದಿಢೀರ್ ಮದುವೆ ಆಗಿದ್ದಾರೆ ಅಂದರೆ ಆ ಹುಡುಗಿ ನಿಜಕ್ಕೂ ಸ್ಪೆಷಲ್ ಇರಬೇಕು ಎನ್ನುವ ಗುಮಾನಿಯಲ್ಲಿಯೇ ನಿಮ್ಮ ರಿಸೆಪ್ಷನ್ಗೆ ಬಂದಿದ್ದು. ಆದರೆ ನಿಮ್ಮನ್ನು ನೋಡಿದಾಗ ಆದಿತ್ಯರಾಜ್ ಆಯ್ಕೆ ಯಾವತ್ತೂ ತಪ್ಪಾಗುವುದಿಲ್ಲ ಎನ್ನುವುದು ಮತ್ತೊಮ್ಮೆ ಸಾಬೀತಾಯಿತು ಮೇಡಮ್, ಅಷ್ಟು ಸುಂದರವಾಗಿದ್ದೀರಾ ನೀವು ಎಂದು ಹೊಗಳುತ್ತಾನೆ. ಅವನ ಹೊಗಳುವಿಕೆಗೆ ಐಕ್ಯ ಸುಮ್ಮನೆ ನಕ್ಕರೆ ಶೌರ್ಯ ಮಾತ್ರ ಹುಬ್ಬು ಬೆಸೆದು ಎಡಮುಷ್ಟಿಯನ್ನು ಬಿಗಿಯುತ್ತಿದ್ದ. ಒಮ್ಮೆ ಶೌರ್ಯನ ಕಡೆ ನೋಡಿದ ಐಕ್ಯ, ಈ ಸೈಕೋಗೆ ಒಳಗೊಳಗೆ ಕೆರಳುತ್ತಿದೆ ಅನಿಸುತ್ತೆ, ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು ಎಂದುಕೊಂಡು ಶೌರ್ಯನ ಎಡಗೈಗೆ ತನ್ನ ಕೈ ಸೇರಿಸಿದಾಗ ಅವಳ ಕೈಯನ್ನು ಬಿಗಿಯಾಗಿ ಹಿಡಿಯುತ್ತಾನೆ ಶೌರ್ಯ. ಅಲ್ಲ, ಇವನಿಗೆ ಕೋಪ ಬಂದಿರೋದು ಎದುರು ನಿಂತಿರುವವನ ಮೇಲೆ, ಅವನೊಂದಿಗೆ ಜಗಳವಾಡದೆ ನನ್ನ ಕೈಯನ್ನು ಇಷ್ಟು ಗಟ್ಟಿಯಾಗಿ ಹಿಡಿಯುತ್ತಿದ್ದಾನಲ್ಲ ಎಂದು ಮನದಲ್ಲೇ ಮಾತನಾಡಿದರು. ವರ್ಮನ ಕಡೆ ತಿರುಗಿದ ಐಕ್ಯ, ಪಾರ್ಟಿಯನ್ನು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀರಾ ಎನ್ನುತ್ತಾಳೆ. ನಮ್ಮ ಸಿನಿಮಾಗೆ ಅವಾರ್ಡ್ ಬಂದಿದೆ ಮೇಡಮ್, ಅದರ ಸಕ್ಸಸ್ ಪಾರ್ಟಿ ಮಾಡ್ತಾ ಇದ್ದೀನಿ, ಅದಕ್ಕಾಗಿಯೇ ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದು. ಕನ್ನಡದ ಟಾಪ್ ಹೀರೋಸ್ ಹೀರೋಯಿನ್ ಎಲ್ಲರೂ ಬರ್ತಾರೆ, ಹಾಗೆ ಡೈರೆಕ್ಟರ್ಗಳು ಕೂಡ ಬರ್ತಾರೆ. ಇವತ್ತು ಏನಿಲ್ಲ ಅಂದರೂ ಖಂಡಿತವಾಗಿಯೂ ನಿಮಗೆ 5-6 ಸಿನಿಮಾಗಳ ಆಫರ್ ಬರಬಹುದು ಎನ್ನುವ ಅಮೋಘ್ ವರ್ಮ ನಕ್ಕರೆ ಪ್ರತಿಯಾಗಿ ತಾನೂ ನಗುವ ಐಕ್ಯ ಪಕ್ಕದಲ್ಲಿರುವವನ ಮುಖ ನೋಡಿದರೆ ಅವನ ಮುಖ ಅದಾಗಲೇ ಗಡಿಗೆ ಗಾತ್ರವಾಗಿದೆ. ಬಳಿಕ ವರ್ಮ ಉಳಿದವರನ್ನು ಮಾತನಾಡಿಸಲು ಹೋದರೂ ಅವನಿನ್ನೂ ತನ್ನ ಮುಖದ ಬಿಗುವನ್ನು ಮತ್ತು ಹುಬ್ಬಿನ ಬಿಗಿಯನ್ನು ಸಡಿಲಿಸಿರಲಿಲ್ಲ. ತಕ್ಷಣ ಅವನನ್ನು ತನ್ನ ಕಡೆ ತಿರುಗಿಸಿಕೊಂಡ ಐಕ್ಯ, ಅಪ್ಪ ಗುರುವೇ, ಈ ಪಾರ್ಟಿ ಕತೆ ಸಾಕು, ನಡಿ ಹೋಗೋಣ ಎಂದರೆ, ಈಗಷ್ಟೇ ಪಾರ್ಟಿಗೆ ಬಂದಿದ್ದೀವಿ, ಇಷ್ಟು ಬೇಗ ಹೋಗೋಕೆ ಆಗುತ್ತಾ ಹೆಂಡ್ತಿ, ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಎನ್ನುತ್ತಾನೆ ಶೌರ್ಯ.
ಬೇಡ ಕಣಪ್ಪ, ನಿನ್ನ ಮುಖ ಈಗಾಗಲೇ ಗಡಿಗೆಯಾಗಿದೆ. ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದರೆ ಸಿಡಿದೇ ಹೋಗುತ್ತೆ ಅಷ್ಟೇ. ಆ ವರ್ಮ ನನ್ನನ್ನು ಹೊಗಳುವುದನ್ನು ಕಂಡು ಗಂಟಲೊಳಗೆ ಮೀನಿನ ಮುಳ್ಳು ಸಿಕ್ಕಿ ಹಾಕಿಕೊಂಡವರ ಹಾಗೆ ಮುಖ ಮಾಡಿಕೊಂಡು ನಿಂತಿದ್ಯಲ್ಲ ಇಷ್ಟು ಹೊತ್ತು. ಸಿನಿಮಾ ಫೀಲ್ಡ್ನಲ್ಲಿ ನಿಂತರು ಕೂತರು ಎಲ್ಲದಕ್ಕೂ ಕತೆ ಕಟ್ಟುತ್ತಾರೆ ಅಂತ ಇಷ್ಟುದ್ದ ಬುದ್ಧಿ ಹೇಳಿದವನು ನೀನೇ ತಾನೇ? ಮತ್ತೆ ಮುಖದ ಮೇಲೆ ನಗು ಇಟ್ಕೊಂಡು ಓಡಾಡು. ಓಡಾಡೋದು ಬೇಕಿಲ್ಲ, ನನ್ನ ಕೈ ಹಿಡಿದುಕೊಂಡು ನನ್ನ ಜೊತೆ ಇದ್ರೂ ಸಾಕು. ನನಗೂ ಈ ರೀತಿಯ ಪಾರ್ಟಿಗಳೆಲ್ಲ ಹೊಸದು. ನಮ್ಮ ಪಾರ್ಟಿ ಏನಿದ್ದರೂ ಸಣ್ಣ ಪುಟ್ಟ ರೆಸ್ಟೋರೆಂಟ್ ಮತ್ತು ಚಾಟ್ ಸೆಂಟರ್ನಲ್ಲಿ ಮಾತ್ರವೇ. ಒಂದು ಸಲ ಇದೆಲ್ಲ ಮುಗಿದರೆ ಸಾಕು ಎನ್ನುತ್ತಾಳೆ ಐಕ್ಯ. ಅವಳ ಮಾತಿನಿಂದ ತುಸು ಸಂತುಷ್ಟನಾದ ಶೌರ್ಯ ಈಗ ಚೂರೇ ಚೂರು ತುಟಿ ಬಿರಿದು, ಆಯಿತು ಹೆಂಡ್ತಿ, ಪಾರ್ಟಿ ಒಂದು ಶುರುವಾಗಿ ಬಿಡಲಿ, ಆಮೇಲೆ ಹೋಗೋಣ ಆಯಿತಾ? ಇನ್ನೊಂದು ವಿಚಾರ ಹೆಂಡ್ತಿ, ನನಗೆ ಆ ಹೀರೋ ಸಾಮ್ರಾಟ್ನ ಕಂಡ್ರೆ ಇಷ್ಟ ಆಗಲ್ಲ. ಅವನು ಸಹ ಇವತ್ತು ಪಾರ್ಟಿಗೆ ಬಂದೇ ಬರ್ತಾನೆ. ಆದರೆ ಅವನು ನಿನ್ನನ್ನು ಮಾತನಾಡಿಸಿದರೆ ನೀನು ಮಾತನಾಡಬಾರ್ದು, ಗೊತ್ತಾಯ್ತಾ ಎನ್ನುವ ಎಚ್ಚರಿಕೆ ಕೊಡುವಾಗ, ನಾನ್ಯಾಕೆ ಯಾರನ್ನೋ ಮಾತನಾಡಿಸ್ಕೊಂಡು ಹೋಗಲಿ? ಯಾವ ಸಾಮ್ರಾಟ್ ಬಂದರೂ ಅಷ್ಟೇ, ಯಾವ ಚಕ್ರಾಧಿಪತಿ ಬಂದರೂ ಅಷ್ಟೇ, ನಾನಾಗಿ ನಾನೇ ಯಾರನ್ನೂ ಮಾತನಾಡಿಸಿಕೊಂಡು ಹೋಗಲ್ಲ. ನೀನೀಗ ಸ್ವಲ್ಪ ಸಮಾಧಾನದ ನಿಟ್ಟುಸಿರು ಬಿಟ್ಟು ಪಾರ್ಟಿಯನ್ನು ಅಟೆಂಡ್ ಮಾಡು ಎನ್ನುತ್ತಾಳೆ ಐಕ್ಯ. ಅವನು, ಆಯಿತು ಬಿಡು, ನೆಮ್ಮದಿಯಾಗಿ ಪಾರ್ಟಿ ಅಟೆಂಡ್ ಮಾಡಿ ಮುಗಿಸಿ ಹೋಗೋಣ ಎನ್ನುತ್ತಾ ಅವಳ ಜೊತೆ ಕುಳಿತುಕೊಳ್ಳುವ ಹೊತ್ತಿಗೆ ವರ್ಮ ತಮ್ಮ ಪಾರ್ಟಿಯನ್ನು ಆರಂಭಿಸುತ್ತಾರೆ. ಮೊದಲು ತಮ್ಮ ಸಿನಿಮಾದ ಬಗ್ಗೆ ಒಂದಷ್ಟು ಮಾತನಾಡಿದ ವರ್ಮ ಬಳಿಕ ಅದರಲ್ಲಿ ಅಭಿನಯಿಸಿದವರೆಲ್ಲರಿಗೂ ನೆನಪಿನ ಕಾಣಿಕೆಗಳನ್ನು ಕೊಡುತ್ತಾನೆ. ಹಾಗೆಯೇ ಸಿನಿಮಾದಲ್ಲಿ ಅಭಿನಯಿಸಿದವರು, ತಂತ್ರಜ್ಞರು ಎಲ್ಲರೂ ಸಿನಿಮಾದ ಅನುಭವಗಳನ್ನು ಹಂಚಿಕೊಳ್ಳುವಾಗಲೇ ಸಿನಿಮಾ ರಂಗಕ್ಕೆ ಸೇರಿದ ಒಂದಷ್ಟು ಮಂದಿಯ ಆಗಮನವಾಗುತ್ತದೆ. ಆ ಒಂದಷ್ಟು ಮಂದಿಯಲ್ಲಿ ಶೌರ್ಯ ಇಷ್ಟಪಡದ ನಾಯಕ ನಟ ಸಾಮ್ರಾಟ್ ಕೂಡ ಇದ್ದ. ಅವನು ಬಂದಿದ್ದು, ಮೀಡಿಯಾದವರಿಗೆ ಫೋಸ್ ಕೊಟ್ಟಿದ್ದು, ಅಮೋಘ್ ವರ್ಮರವರನ್ನು ಅಭಿನಂದಿಸಿದ್ದು ಎಲ್ಲವನ್ನೂ ಶೌರ್ಯ ಕುಳಿತಲ್ಲೇ ಗಮನಿಸುತ್ತಿದ್ದ. ಐಕ್ಯ ಕೂಡ ಅವನು ಬಂದಿದ್ದನ್ನು ನೋಡಿದಳಾದರೂ ಹೆಚ್ಚಾಗಿ ಗಮನಿಸಲಿಲ್ಲ. ಬದಲಾಗಿ ಅವರೆಲ್ಲ ಸಿನಿಮಾದ ಅನುಭವಗಳನ್ನು ಹಂಚಿಕೊಳ್ಳುವುದನ್ನು ಕೇಳುತ್ತಿದ್ದಳು. ಹೀಗೆ ಪಾರ್ಟಿ ಸಾಗುವಾಗಲೇ ಪಾರ್ಟಿಗೆ ಬರುತ್ತಿದ್ದ ಇತರ ಗಣ್ಯರು ಶೌರ್ಯನನ್ನು ಮಾತನಾಡಿಸುತ್ತಿದ್ದರು. ಹಾಗಾಗಿ ಶೌರ್ಯ, ಹೆಂಡತಿ ನೀನಿಲ್ಲೇ ಇರು, ನಾನು ಒಂದು ಸುತ್ತು ಎಲ್ಲರ ಜೊತೆ ಮಾತಾಡಿ ಬೆರೆತು ಬರ್ತೀನಿ ಎಂದಾಗ ಒಪ್ಪಿದ ಐಕ್ಯ ಅವನು ಹೋದ ನಂತರ ತನ್ನನ್ನು ಮಾತನಾಡಿಸುವ ಸಿನಿಮಾ ಮಂದಿಯ ಜೊತೆ ಮಾತನಾಡುತ್ತಾ ತಮ್ಮ ಸಿನಿಮಾ ಇನ್ನು ಚಿತ್ರೀಕರಣದ ಹಂತದಲ್ಲಿರುವುದಾಗಿ ಹೇಳುತ್ತಾಳೆ ಹೊರತು ಯಾರೊಂದಿಗೂ ಕತೆಯ ಗುಟ್ಟು ಬಿಟ್ಟುಕೊಡಲಿಲ್ಲ. ಹಾಗೆ ಅವಳು ಯುವ ನಟಿಯೊಬ್ಬಳ ಜೊತೆ ಮಾತನಾಡುವಾಗ ನಾಯಕ ನಟ ಸಾಮ್ರಾಟ್ ಅವರಿಬ್ಬರೂ ಇದ್ದಲ್ಲಿಗೆ ಬರ್ತಾನೆ. ಆ ಯುವನಟಿ ಸಾಮ್ರಾಟ್ನನ್ನು ಕಂಡು ಕುಣಿದು ಕುಪ್ಪಳಿಸುವಷ್ಟು ಸಂತೋಷ ಮಿಶ್ರಿತ ಆಶ್ಚರ್ಯವನ್ನು ವ್ಯಕ್ತಪಡಿಸಿ ಅವನಿಗೆ ಹಸ್ತಲಾಘವ ನೀಡಿ ಅಪ್ಪುಗೆ ನೀಡಿ ಅವನೊಂದಿಗೆ ಫೋಟೋ ಜೊತೆಗೆ ಸೆಲ್ಫಿಗಾಗಿ ಹಾತೊರೆಯುತ್ತಾಳೆ. ಆದರೆ ಐಕ್ಯ ಮಾತ್ರ ಕುಳಿತಲ್ಲಿಂದ ಅಲುಗಾಡಲಿಲ್ಲ.
ಸಾಮ್ರಾಟ್ ಆ ಯುವ ನಟಿ ಕೇಳಿದಂತೆ ಅವಳಿಗೆ ಹಸ್ತಲಾಘವ, ಸಣ್ಣ ಅಪ್ಪುಗೆ, ಫೋಟೋಗಳ ಜೊತೆಗೆ ಸೆಲ್ಫಿಯನ್ನು ಕೂಡ ಕೊಟ್ಟು ಅವಳನ್ನು ಅಲ್ಲಿಂದ ಸಾಗಹಾಕಿ ಶೌರ್ಯ ಕುಳಿತಿದ್ದ ಚೇರಿನಲ್ಲಿ ಕುಳಿತು, ನೀವು ಐಕ್ಯ ಚಂದ್ರನಲ್ವಾ ಎಂದು ಮೃದುವಾಗಿ ಕೇಳಿದಾಗ, ಇಲ್ಲ, ನಾನು ಮಿಸಸ್ ಐಕ್ಯ ಶೌರ್ಯಾದಿತ್ಯರಾಜ್. ನಿಮಗೆ ನನ್ನ ಹೆಸರು ಹೇಳಲು ಕಷ್ಟವೆನಿಸಿದರೆ ಜಸ್ಟ್ ಮಿಸಸ್ ಶೌರ್ಯ ಅಂದರೂ ಸಾಕು ಎನ್ನುತ್ತಾಳೆ ಐಕ್ಯ. ಅವಳ ಮಾತಿಗೆ ನಗುವ ಸಾಮ್ರಾಟ್, ನನಗೇನೋ ಶೌರ್ಯ ಆದಿತ್ಯರಾಜ್ ಎನ್ನುವ ಹೆಸರೇ ಜಾಸ್ತಿ ಉದ್ದ ಅನಿಸುತ್ತೆ, ಅದಕ್ಕೆ ಬರೀ ಐಕ್ಯ ಅಂತ ಕರೆದರೆ ನಿಮಗೇನಾದರೂ ಸಮಸ್ಯೆಯಾ ಎನ್ನಲು, ನನ್ನ ಹೆಸರನ್ನು ಕರೆದು ನನ್ನನ್ನು ಮಾತನಾಡಿಸಿದರೆ ನನಗ್ಯಾಕೆ ಸಮಸ್ಯೆ ಬರಬೇಕು ಎನ್ನುತ್ತಾಳೆ ಐಕ್ಯ. ತುಂಬ ಚೆನ್ನಾಗಿ ಮಾತಾಡ್ತೀರಾ, ಅಂದಹಾಗೆ ನಿಮ್ಮ ಸಿನಿಮಾದ ಹಾಡನ್ನು ನೋಡಿದೆ, ಹಾಗೆ ನಿಮ್ಮ ಫಸ್ಟ್ ಲುಕ್ ಕೂಡ ತುಂಬ ಚೆನ್ನಾಗಿದೆ, ಬಹಳ ಮುದ್ದಾಗಿ ಕಾಣಿಸುತ್ತೀರಾ, ಹಾಗೆ ಅಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ಅದೊಂದು ಹಾಡಿನಲ್ಲೇ ನಿಮ್ಮ ಅಭಿನಯ ಹೊರಗೆ ಬಂದಿದೆ. ನಿಜ ಹೇಳಬೇಕು ಅಂದರೆ ನಿಮ್ಮ ಕಣ್ಣಿನಲ್ಲಿ ಏನೋ ಒಂದು ರೀತಿಯ ಜಾದೂ ಇದೆ. ನಿಮ್ಮನ್ನು ಪರಿಚಯಿಸುವಾಗ ನಿಮ್ಮ ಮುಖವನ್ನು ಬಿಡಿ ಬಿಡಿಯಾಗಿ ತೋರಿಸುತ್ತಾರಲ್ಲ, I mean ನಿಮ್ಮ ಕಣ್ಣು, ಮೂಗು, ತುಟಿ, ಕಿವಿ ಎಂದೆಲ್ಲ ತೋರಿಸುತ್ತಾರಲ್ಲ, ಆಗಲೇ ನಿಮ್ಮ ಕಣ್ಣುಗಳು ಎಲ್ಲರನ್ನೂ ನಿಮ್ಮತ್ತ ಸೆಳೆದು ಬಿಡುತ್ತವೆ. ಕಣ್ಣುಗಳಲ್ಲೇ ಅಭಿನಯಿಸಿ ಬಿಟ್ಟಿದ್ದೀರಾ ಎಂದೆಲ್ಲ ಹೊಗಳುತ್ತಾನೆ ಸಾಮ್ರಾಟ್. ಅವನ ಹೊಗಳಿಕೆಗೆ ಹಿಗ್ಗದ ಐಕ್ಯ ಸುಮ್ಮನೆ ತುಟಿ ಬಿರಿದರೂ ಮನದೊಳಗೆ ಇವನು ದೊಡ್ಡ ಬ್ಲೇಡ್ ಮಾಸ್ಟರ್ ಅನಿಸುತ್ತೆ, ಚೆನ್ನಾಗೇ ಪಿಟೀಲ್ ಕುಯ್ತಾ ಇದ್ದಾನೆ, ಇವನು ಹೇಳುವ ರೇಂಜಿಗೆಲ್ಲ ನಾನು ಚೆನ್ನಾಗಿಲ್ಲ ಎಂದು ತನ್ನಲ್ಲೇ ಮಾತನಾಡುತ್ತಾಳೆ. ಆ ಸಾಮ್ರಾಟ್ ಇನ್ನೂ ಒಂದಷ್ಟು ಹೊತ್ತು ಅವಳನ್ನು ಹೊಗಳುತ್ತಿದ್ದನೋ ಏನೋ, ಅಷ್ಟು ಹೊತ್ತಿಗೆ ಪಾರ್ಟಿಯಲ್ಲಿ ಫೋಟೋ ತೆಗೆಯುತ್ತಿದ್ದ ಫೋಟೋಗ್ರಾಫರ್ಗಳು ಅವರ ಹತ್ತಿರ ಬಂದು ಫೋಟೋಗಾಗಿ ಬೇಡಿಕೆ ಇಡುತ್ತಾರೆ. ಈಗಾಗಲೇ ತನ್ನ ಕೇಡಿ ಗಂಡನ ಸೈಕೋ ಬುದ್ಧಿ ಗೊತ್ತಿದ್ದರಿಂದ ಐಕ್ಯ ಮೊದಲು ಪಾರ್ಟಿ ಮುಗಿದು ಬಿಡಲಿ, ಮತ್ತೆ ಫೋಟೋ ತೆಗೆದುಕೊಳ್ಳಬಹುದು ಎಂದರೆ ಸಾಮ್ರಾಟ್ ಯಾ ಶೂರ್ ಅದಕ್ಕೇನಂತೆ ಎನ್ನುತ್ತಾ ಎದ್ದು ನಿಂತೇ ಬಿಡುತ್ತಾನೆ. ಅವನೇ ನಿಂತ ಮೇಲೂ ನಾನು ಫೋಸ್ ಕೊಡುವುದಿಲ್ಲ ಅಂದರೆ ಶೌರ್ಯ ಹೇಳುತ್ತಿದ್ದಂತೆ ಇದನ್ನೇ ದೊಡ್ಡ ವಿಷಯ ಮಾಡ್ತಾರೆ. ಅಲ್ಲದೆ ಆದಿತ್ಯರಾಜ್ ತನ್ನ ಹೆಂಡತಿಗೆ ಪಾರ್ಟಿ ಮ್ಯಾನರ್ಸ್ ಬಗ್ಗೆ ಹೇಳಿಕೊಟ್ಟಿಲ್ಲ ಎನ್ನುತ್ತಾರೆ ಎಂದುಕೊಂಡ ಹೆಣ್ಣು ಸಾಮ್ರಾಟ್ ಪಕ್ಕ ನಿಂತು ಕೆಲವೊಂದು ಫೋಸ್ ಕೊಡುವಾಗ ಶೌರ್ಯನ ಹಾಗೆ ಮುಖವನ್ನು ಗಡಿಗೆ ಗಾತ್ರ ಮಾಡಲು ಸಾಧ್ಯವೇ? ಹಾಗಾಗಿ ನಗುತ್ತಲೇ ಫೋಸ್ ಕೊಡುತ್ತಾಳೆ. ಮೀಡಿಯಾದವರ ಎದುರಿಗೆ ಆ ಸಾಮ್ರಾಟ್ ನಿಮ್ಮಿಂದ ನನಗೊಂದು ಫೇವರ್ ಆಗಬೇಕಲ್ಲ ಐಕ್ಯ ಎನ್ನಲು ಪ್ರಶ್ನಾರ್ಥಕವಾಗಿ ಅವನತ್ತ ನೋಡುವ ಐಕ್ಯ ಅದೇನು ಹೇಳಿ, ನನ್ನಿಂದ ಆದರೆ ಮಾಡ್ತೀನಿ ಎನ್ನಲು ಸಾಮ್ರಾಟ್ ಏನಿಲ್ಲ, ನನಗೆ ನಿಮ್ಮ ಡೇಟ್ಸ್ ಮತ್ತು ಕಾಲ್ ಶೀಟ್ ಬೇಕು, ನನ್ನ ಮುಂದಿನ ಸಿನಿಮಾಗೆ ನೀವೇ ಹೀರೋಯಿನ್ ಆಗಿ ನಟಿಸಬೇಕು ಅಂತ ಕೇಳಿಕೊಳ್ತೀನಿ ಎಂದ ಕೂಡಲೇ ಅಲ್ಲಿ ನೆರೆದಿದ್ದವರೆಲ್ಲ ಓ ಎಂದು ಕಿರುಚಲು ಅವರಿಬ್ಬರಿಂದ ದೂರವಿದ್ದವರು ಸಹ ಹತ್ತಿರ ಬಂದು ವಿಷಯವೇನೆಂದು ಕೇಳುತ್ತಾರೆ. ಸ್ವತಃ ಸೂಪರ್ ಸ್ಟಾರ್ ಸಾಮ್ರಾಟ್ ಈಗಷ್ಟೇ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಹೆಣ್ಣಿನ ಕಾಲ್ಶೀಟ್ ಕೇಳಿದ್ದಾನೆಂದರೆ ಅದೇ ದೊಡ್ಡ ವಿಚಾರವೆಂದುಕೊಂಡು ಅವರೆಲ್ಲ ಆಶ್ಚರ್ಯ ತೋರುತ್ತಾ ಸಂಭ್ರಮಿಸುವ ಹಾಗೆ, ಮಿಸಸ್ ಐಕ್ಯ ನಿಜಕ್ಕೂ ನೀವು ತುಂಬ ಲಕ್ಕಿ ಇದ್ದೀರಾ, ಇನ್ನು ಮೊದಲ ಸಿನಿಮಾವೇ ಬಿಡುಗಡೆಯಾಗಿಲ್ಲ, ಆಗಲೇ ಇಷ್ಟು ದೊಡ್ಡ ಆಫರ್ ಸಿಕ್ಕಿದೆ ಎನ್ನಲು ಸುಮ್ಮನೆ ನಗುವ ಐಕ್ಯ ನಾನು ಕೂಡ ಮೊದಲ ಸಿನಿಮಾ ರಿಲೀಸ್ ಆಗದೆ ಬೇರೆ ಯಾವ ಆಫರ್ನ ಒಪ್ಪಿಕೊಳ್ಳುವುದಿಲ್ಲ ಎನ್ನುವ ಮೂಲಕ ಸಾಮ್ರಾಟ್ನ ಆಫರನ್ನು ನಯವಾಗಿ ನಿರಾಕರಿಸುತ್ತಾಳೆ.
ನೀವು ದಡ್ಡಿ ಐಕ್ಯ, ಎಣ್ಣೆ ಬಂದಾಗ ಕಣ್ಣು ಮುಚ್ಚಿಕೊಳ್ಬಾರ್ದು ಎಂದು ಕೆಲವು ನಟಿಯರು ಬುದ್ಧಿ ಹೇಳಲು ಬಂದಾಗ, ಕೆಲವೊಂದು ವಿಷಯದಲ್ಲಿ ಬೇರೆಯವರಿಗೆ ನಾನು ದಡ್ಡಿಯ ಹಾಗೆ ಕಂಡರೂ ನನ್ನ ವೈಯಕ್ತಿಕ ಜೀವನದ ಕಡೆ ಹೆಚ್ಚು ಗಮನ ಕೊಡುವವಳು ನಾನು. ಹಾಗಾಗಿ ಮುಂದಿನ ಸಿನಿಮಾದ ಬಗ್ಗೆ ನಾನಿನ್ನೂ ಯೋಚನೆ ಮಾಡಿಲ್ಲ ಎನ್ನುತ್ತಲೇ ಅವರಿಗೆ ಉತ್ತರ ಕೊಟ್ಟವಳು, ಓಕೆ ಐಕ್ಯ, ನಿಮ್ಮ ಸಿನಿಮಾ ಮುಗಿದ ನಂತರವೇ ನೀವು ನನ್ನ ಜೊತೆ ಆ್ಯಕ್ಟ್ ಮಾಡಬೇಕು. ನಿಮಗೋಸ್ಕರ ನಾನು ನನ್ನ ಸಿನಿಮಾ ಡೇಟ್ಸ್ಗಳನ್ನು ಮುಂದೆ ತಳ್ಳಲು ಸಿದ್ಧವಿದ್ದೇನೆ ಎನ್ನುವ ಸಾಮ್ರಾಟ್ ಎಲ್ಲರ ಎದುರಿಗೆ ಅವಳಿಗೆ ಕೈ ಚಾಚಿದರೆ, ಪಾರ್ಟಿಯಲ್ಲಿ ಅಭಾಸವಾಗುವುದು ಬೇಡ ಎಂದು ಅವನ ಕೈಗೆ ತನ್ನ ಕೈ ಸೇರಿಸಿ ನಗುತ್ತಾಳೆ ಐಕ್ಯ. ಬಳಿಕ ಅವನು ಅಪ್ಪಲು ಬಂದರೆ ಒಪ್ಪದ ಐಕ್ಯ ಅವನಿಗೆ ಪರಿಚಯಸ್ಥರಿಗೆ ಕೊಡುವ ಹಾಗೆ ಸರಳವಾದ ಶೋಲ್ಡರ್ ಹಗ್ ಕೊಟ್ಟು ಕಳುಹಿಸುತ್ತಾಳೆ. ಆದರೆ ಇದೆಲ್ಲವನ್ನು ನೋಡುತ್ತಿದ್ದ ಶೌರ್ಯನ ಕೋಪ ಹಂತ ಹಂತವಾಗಿ ಮೇರೆ ಮೀರುತ್ತಿತ್ತು. ಯಾವಾಗ ಐಕ್ಯ ನಗುತ್ತಾ ಅವನಿಗೆ ಕೈಕೊಟ್ಟು ಶೋಲ್ಡರ್ ಹಗ್ ಕೊಟ್ಟಳು, ಆ ಕೂಡಲೇ ಅವನು ತನ್ನ ಕೈಯಲ್ಲಿದ್ದ ಜ್ಯೂಸ್ನ ಲೋಟವನ್ನು ಕೈಯಲ್ಲೇ ಹಿಚುಕಿ ಹಾಕುತ್ತಾನೆ. ಲೋಟ ಪುಡಿಪುಡಿಯಾಗುವುದರ ಜೊತೆಗೆ ಅವನ ಕೈ ಕೂಡ ಗಾಯವಾಗಿತ್ತು. ಆದರೆ ಐಕ್ಯಗೆ ತನ್ನನ್ನು ಮಾತನಾಡಿಸುತ್ತಿದ್ದ ಜನಗಳ ಹಿಂದಿನಿಂದ ಶೌರ್ಯ ಕಾಣಲಿಲ್ಲ. ಅವಳು ತನ್ನತ್ತ ನೋಡುತ್ತಿಲ್ಲ ಎನ್ನುವ ಕೋಪದಲ್ಲೇ ತಾನೇ ಗಾಯ ಮಾಡಿಕೊಂಡಿದ್ದ ಕೈಯನ್ನು ತೊಳೆದು ಬಂದವನು ಮತ್ತೆ ಅವಳ ಹತ್ತಿರವೇ ಹೋಗಲಿಲ್ಲ. ದೂರದಲ್ಲೇ ನಿಂತುಕೊಂಡಿದ್ದ. ಆದರೆ ತನ್ನ ಸುತ್ತಲಿದ್ದ ಜನರನ್ನೆಲ್ಲ ಸರಿಸಿ ಅವನ ಬಳಿಗೆ ಬರುವ ಐಕ್ಯ, ಯಪ್ಪ ನನಗಂತೂ ಸಾಕು ಸಾಕಾಗಿ ಹೋಯಿತು. ಒಬ್ಬರಿಗಿಂತ ಒಬ್ಬರು ದೊಡ್ಡ ಬ್ಲೇಡ್ ಮಾಸ್ಟರ್. ಇಲ್ಲಿ ಎಲ್ಲರೂ ಅವರವರ ಸಿನಿಮಾದ ಕತೆಗಳನ್ನು ಹೇಳುವವರೇ. ನಾನು ಅಷ್ಟು ಸಿನಿಮಾ ಇಷ್ಟು ಸಿನಿಮಾ ಮಾಡಿದ್ದೀನಿ, ಅಲ್ಲಿ ಶೂಟಿಂಗ್ ಮಾಡಿದ್ದೀವಿ, ಇಲ್ಲಿ ಶೂಟಿಂಗ್ ಮಾಡಿದ್ದೇವೆ ಎಂದು ಕೊಚ್ಚಿಕೊಳ್ಳುತ್ತಲೇ ಇರ್ತಾರೆ. ಈಗಲಾದರೂ ನಾವು ಮನೆಗೆ ಹೋಗೋಣ ಕೆಡಿ, ನನಗೆ ಹೊಟ್ಟೆ ಬೇರೆ ಹಸಿಯುತ್ತಿದೆ ಎಂದಾಗ ಒಪ್ಪಿದ ಶೌರ್ಯ, ಮೊದಲು ಮನೆಗೆ ಹೋಗೋಣ, ಪಾರ್ಟಿ ಮುಗಿಯುವ ಹಂತಕ್ಕೆ ಬಂತು ಬಾ ಎಂದು ವರ್ಮನ ಬಳಿ ಕರೆದುಕೊಂಡು ಹೋಗಿ ನಾವಿನ್ನು ಹೊರಡುತ್ತೇವೆ ಎಂದು ಅವನಿಗೆ ತಿಳಿಸಿ ಕಾರ್ ಪಾರ್ಕಿಗೆ ಬರುವ ಹೊತ್ತಿಗೆ ಸಮಯ 10:30 ದಾರಿ ಸಾಗುತ್ತಿದ್ದರೂ ಅವನು ಏನೊಂದು ಮಾತನಾಡದೆ ಇದ್ದುದನ್ನು ಕಂಡು, ಕೇಡಿ, ಪಾರ್ಟಿಯಲ್ಲೇ ಊಟ ಮಾಡಬಹುದಿತ್ತೇನೋ ಅಲ್ವಾ, ನೀನ್ಯಾಕೆ ಅಲ್ಲಿ ಊಟ ಮಾಡಲು ಬಿಡಲಿಲ್ಲ ಎಂದು ಪ್ರಶ್ನಿಸುತ್ತಾಳೆ ಐಕ್ಯ. ಒಡನೆಯೇ ಕಾರಿಗೆ ಬ್ರೇಕ್ ಹಾಕುವ ಶೌರ್ಯ, ಇಳಿಯ ಕೆಳಗೆ ಎಂದರೆ ಅವನು ಏನು ಹೇಳ್ತಾ ಇದ್ದಾನೆ ಎನ್ನುತ್ತಾ ಅವಳು ಪ್ರಶ್ನಾರ್ಥಕವಾಗಿ ನೋಡಲು, ಅವಳ ಪ್ರಶ್ನೆಗೆ ಉತ್ತರವೆನ್ನುವಂತೆ, ನನಗೆ ಆ ಹೀರೋ ಸಾಮ್ರಾಟ್ನ ಕಂಡ್ರೆ ಆಗಲ್ಲ ಅಂತ ಮೊದಲೇ ಹೇಳಿದ್ರು, ನೀನ್ಯಾಕೆ ಅವನೊಂದಿಗೆ ನಗುತ್ತಾ ಮಾತನಾಡಿದ್ದು? ಅಲ್ಲದೆ ಅವನ ಹ್ಯಾಂಡ್ ಶೇಕ್ ಯಾಕೆ ಮಾಡಿದ್ದು? ಸಾಲದಕ್ಕೆ ಹಗ್ ಬೇರೆ ಕೊಟ್ಟೆ ಅಲ್ವಾ, ಅದಕ್ಕೆ ನೀನು ಅವನ ಜೊತೆಯೇ ಹೋಗು, ನಾನು ನಿನ್ನನ್ನು ಕರೆದುಕೊಂಡು ಹೋಗಲ್ಲ ಎನ್ನುತ್ತಾನೆ ಶೌರ್ಯ. ನೀನೇನು ಮೆಂಟಲ್ಲ ಅಂತ ಹೇಳು, ಅವನೇ ತಾನಾಗಿ ಬಂದು ಮಾತನಾಡಿಸಿದಾಗ ಮಾತನಾಡಿಸದೆ ಹೋದರೆ ಅವರೆಲ್ಲ ನನಗೆ ಅಹಂಕಾರ ಅಂತ ಹೇಳಲ್ವಾ? ಅದಲ್ಲದೆ ನಮ್ಮ ಸುತ್ತ ಕ್ಯಾಮ್ರಾಗಳಿತ್ತು, ಅದಕ್ಕೆ ಅವನನ್ನು ಮಾತನಾಡಿಸಿದ್ದು ಅಷ್ಟೇ. ನೀನು ನೋಡಿದ್ರೆ ಒಳ್ಳೆ ಮೆಂಟಲ್ ಥರ ಮಾತಾಡ್ತಾ ಇದೆಯಲ್ಲ. ನೀನು ಕೂಡ ಪಾರ್ಟಿಯಲ್ಲಿ ಎಷ್ಟು ಹುಡುಗಿಯರಿಗೆ ಕೈಕೊಟ್ಟೆ, ಎಷ್ಟು ಹುಡುಗಿಯರಿಗೆ ಅಪ್ಪುಗೆ ಕೊಟ್ಟೆ, ಯಾರೋ 3 ಜನ ಹುಡುಗಿಯರು ನಿನ್ನನ್ನು ಎಷ್ಟು ಗಟ್ಟಿಯಾಗಿ ಅಪ್ಪಿದ್ರು ಎಲ್ಲವನ್ನೂ ನಾನು ಗಮನಿಸಿದ್ದೀನಿ. ಆದರೂ ನಿನ್ನ ಹತ್ರ ಅದರ ಬಗ್ಗೆ ಏನಾದರೂ ಕೇಳ್ತಾ ಇದ್ದೀನಾ? ಇದೇ ಕಾರಣಕ್ಕೆ ನಿನ್ನ ಜೊತೆ ನಾನು ಎಲ್ಲಿಗೂ ಬರೋದಿಲ್ಲ ಅಂತ ಹೇಳೋದು. ಹುಟ್ಟು ಸೈಕೋ ನೀನು ಎಂದು ಐಕ್ಯ ಕೂಡ ಜೋರು ಮಾಡಿದರೆ, ಇನ್ಮೇಲೆ ನಾನೇ ನಿನ್ನನ್ನು ಎಲ್ಲಿಗೂ ಕರೆದುಕೊಂಡು ಹೋಗಲ್ಲ. ಈಗಲೂ ಅಷ್ಟೇ, ನೀನು ನನ್ನ ಜೊತೆ ಬರಬೇಡ, ಅವನ ಜೊತೆಯೇ ಹೋಗು. ಅಷ್ಟು ಹೊತ್ತು ಅವನ ಜೊತೆ ಮಾತಾಡ್ತಾ ಇದ್ದಲ್ಲ, ಒಂದು ಕ್ಷಣಕ್ಕಾದರೂ ನೀನು ನನ್ನ ಕಡೆ ನೋಡಿದ್ಯಾ? ನನ್ನ ಕೈ ಗಾಯವಾಗಿ ರಕ್ತ ಬಂತಲ್ಲ, ಅದು ನಿನಗೆ ಗೊತ್ತಾ ಎಂದವನ ಮಾತಿಗೆ ಅವನ ಕೈ ನೋಡಿದ ಐಕ್ಯ, ಇದ್ಯಾವಾಗ ಗಾಯ ಮಾಡಿಕೊಂಡೆ ಎಂದು ಪ್ರಶ್ನಿಸಲು ಕೋಪದಿಂದ ಗಾಯದ ಕೈಯಲ್ಲೇ ಸ್ಟೇರಿಂಗಿಗೆ ಬಡಿದ ಶೌರ್ಯ ಈಗ ಕೇಳೋಕೆ ಬಂದುಬಿಟ್ಲು. ಮೊದಲು ನೀನು ನನ್ನ ಕಾರಿನಿಂದ ಇಳಿದು ಅವನ ಜೊತೆ ಹೋಗು ಎಂದು ಕೋಪದಲ್ಲಿ ನುಡಿದು ಅವಳನ್ನು ರಸ್ತೆಯಲ್ಲಿಯೇ ಇಳಿಸಿ ಹೋಗಿದ್ದ. ಆದರೆ ಆ ರೀತಿ ಕೋಪದಲ್ಲಿ ಮುಂದೆ ಹೋದವನಿಗೆ ಹೆಚ್ಚು ದೂರ ಹೋಗಲಾಗಲಿಲ್ಲ. ಮತ್ತೊಮ್ಮೆ ಸ್ಟೇರಿಂಗಿಗೆ ಕೈ ಬಡಿದವನು ತನ್ನ ಕಾರನ್ನು ವಾಪಸ್ ತಿರುಗಿಸಿ ಅವಳ ಹತ್ತಿರ ಹೋಗುವ ಹೊತ್ತಿಗೆ ಅವನು ಯಾವ ಹೀರೋ ಮೇಲಿನ ಕೋಪಕ್ಕೆ ಐಕ್ಯಳನ್ನು ನಡು ರಸ್ತೆಯಲ್ಲಿ ಬಿಟ್ಟು ಹೋದನೋ ಅದೇ ನಟನ ಕಾರಲ್ಲಿ ಮನೆಯ ಕಡೆ ಬರುವ ಐಕ್ಯ ಕಾಣುತ್ತಾಳೆ. ಹಾಗೆ ಐಕ್ಯಳನ್ನು ಸಾಮ್ರಾಟ್ ಜೊತೆ ಕಂಡು ಕೆಂಡಾಮಂಡಲನಾದ ಶೌರ್ಯ ಹೀರೋ ಸಾಮ್ರಾಟ್ನ ಕಾರಿಗೆ ತನ್ನ ಕಾರನ್ನು ಅಡ್ಡ ಹಾಕಿ, ಲೇ ಹೆಂಡತಿ ಬಾರೆ ಮನೆಗೆ ಹೋಗೋಣ ಎಂದು ಕರೆದರೆ, ನಿಮಗೇನೋ ಅರ್ಜೆಂಟ್ ಕೆಲಸವಿದೆ ಅಂತ ಹೇಳಿದ್ರಲ್ಲ ರೀ, ನೀವು ಹೋಗಿ, ನನ್ನನ್ನು ಇವರೇ ಡ್ರಾಪ್ ಮಾಡ್ತಾರೆ. ಸಿನಿಮಾದಲ್ಲಿ ಮಾತ್ರವಲ್ಲ ಇವರು ನಿಜ ಜೀವನದಲ್ಲೂ ಹೀರೋನೇ ಎನ್ನುವ ಹೆಣ್ಣು ಸಾಮ್ರಾಟ್ನ ಕಾರಿನಿಂದ ಇಳಿಯುವ ಕೃಪೆ ಮಾಡಲಿಲ್ಲ. ನನ್ನ ಕೆಲಸವನ್ನು ನಾಳೆ ನೋಡ್ತೀನಿ, ಈಗ ನೀನು ನನ್ನ ಜೊತೆ ಬಾ ಎಂದು ಶೌರ್ಯ ಮತ್ತೊಮ್ಮೆ ಕರೆದರೂ ಕಾರಿನಿಂದ ಇಳಿಯದ ಐಕ್ಯ, ಪರವಾಗಿಲ್ಲ ಬಿಡ್ರಿ, ಇನ್ನೊಂದು 10 ನಿಮಿಷದ ದಾರಿಯಷ್ಟೇ, ನಾನು ಹೀರೋ ಸರ್ ಜೊತೆಯೇ ಬರ್ತೀನಿ, ನಾವಿಬ್ಬರು ಹೊಸ ಸಿನಿಮಾದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ಎಂದು ಮುಖವನ್ನು ಪಕ್ಕಕ್ಕೆ ಹಾಕಿದರೆ ಸಾಮ್ರಾಟ್ ಹಾರ್ನ್ ಮಾಡುವ ಮೂಲಕ ಶೌರ್ಯನ ಕಾರನ್ನು ಪಕ್ಕಕ್ಕೆ ತೆಗಿ ಎನ್ನುತ್ತಾನೆ. ಕೋಪದಿಂದ ಧುಮುಗುಡುತ್ತಲೇ ಕಾರನ್ನು ತೆಗೆದು ಅವಳಿಗಿಂತ ಮೊದಲೇ ಮನೆಗೆ ಹೋಗುತ್ತಾನೆ ಶೌರ್ಯ. ನೀನಿವತ್ತು ಮನೆಗೆ ಬಾರೆ ಹೆಂಡ್ತಿ, ಆಮೇಲೆ ನಿನಗಿದೆ. ನಾನು ಅಷ್ಟೆಲ್ಲ ಕರೆದರೂ ನನ್ನೊಂದಿಗೆ ಬರಲಿಲ್ಲ ಅಲ್ವಾ? ಹಾಗಾದರೆ ನನಗಿಂತ ಆ ಹೀರೋನೇ ಹೆಚ್ಚಾಗಿ ಹೋದ ನಿನಗೆ? ಏನೋ ಕೋಪದಲ್ಲಿ ಎರಡು ಮಾತಾಡಿ ನಡು ರಸ್ತೆಯಲ್ಲಿ ಇಳಿಸಿದರೆ ನಿನ್ನನ್ನು ಬಿಟ್ಟು ಒಬ್ಬನೇ ಮನೆಗೆ ಬಂದು ಬಿಟ್ಟ ನಾನು? ನಿನಗೋಸ್ಕರ 10 ನಿಮಿಷಕ್ಕೆಲ್ಲ ವಾಪಸ್ ಬರಲಿಲ್ವಾ? ನನಗಾಗಿ ಕಾಯದೆ ಅವನ ಜೊತೆ ಬರ್ತಾ ಇದೆಯಲ್ಲ? ಅದರ ಬದಲು ಬೇರೆ ವೆಹಿಕಲ್ನಲ್ಲಿ ಬಂದರೂ ನನಗೆ ಇಷ್ಟು ಕೋಪ ಬರ್ತಾ ಇರಲಿಲ್ಲ ಎಂದೆಲ್ಲ ತನ್ನಲ್ಲೇ ಮಾತನಾಡುತ್ತಾ ಅವಳ ಮೇಲೆ ಕೋಪ ತೋರುತ್ತಿದ್ದ ಹುಡುಗ ಹಾಗೆ ಅವಳಿಗೆ ಬೈಯುತ್ತಲೇ ಅರ್ಧ ಗಂಟೆ ಕಳೆದು, ಇವಳ್ಯಾಕೆ ಇಷ್ಟು ಹೊತ್ತಾದರೂ ಬರಲಿಲ್ಲ, 10 ನಿಮಿಷದ ದಾರಿಯಷ್ಟೇ, ಆದರೂ ಇಷ್ಟು ಹೊತ್ತಾದರೂ ಬರಲಿಲ್ಲ ಎಂದು ಚಡಪಡಿಸುತ್ತಲೇ ತನ್ನ ಹೆಂಡತಿಗೆ ಕಾಲ್ ಮಾಡುತ್ತಾನೆ. ಯಾವಾಗ ಅವನ ಹೆಂಡತಿ ತನ್ನ ಕರೆ ಸ್ವೀಕರಿಸಲಿಲ್ಲವೋ ಆಗ ಕೇಡಿ ಹುಡುಗನ ಚಡಪಡಿಕೆ ಹೆಚ್ಚಾಗಿ ಹೋಗಿತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆ ಕೇಳಿ. ಧನ್ಯವಾದಗಳು.